ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 3000ಕ್ಕೆ ಏರಿದಂತಹ ಗೃಹಲಕ್ಷ್ಮಿ ಹಣ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಗ್ತಾ ಇರುವಂತದ್ದು. 2000 ನಿಮಗೇನು ಸಿಗ್ತಾ ಇತ್ತಲ್ವಾ ಪ್ರತಿ ತಿಂಗಳು, ಅದು 3000 ಆಗ್ತಕ್ಕಂಥದ್ದು. ಮತ್ತೆ 1000 ಅದರಲ್ಲಿ ಸೇರಿಸಿ ನಿಮ್ಮ ಖಾತೆಗಳಿಗೆ ಹಣ ಹಾಕ್ತಾ ಇರುವಂತದ್ದು. ಇಲ್ಲಿ ಬಿಗ್ ಶಾಕ್ ಕೊಟ್ಟಿರುವಂತದ್ದು ಪುರುಷರಿಗೆ ಮತ್ತು ವಿರೋಧ ಪಕ್ಷದ ನಾಯಕರಿಗೆ ಅಂತಾನೆ ಹೇಳ್ಬೋದು ನೋಡಿ. ಸೊ ಗೃಹಲಕ್ಷ್ಮಿ ಯೋಜನೆ 3 ಕಂತುಗಳಾದ್ರೂ ಪೆಂಡಿಂಗ್ ಉಳಿದಿದ್ದಾವೆ. ಅಂಥದ್ರಲ್ಲಿ ಇಲ್ಲಿ 3000 ಏರಿಕೆನಾ ಅಂತ ಮತ್ತೆ 1000 ಅದರಲ್ಲಿ ಸೇರ್ಪಡೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹಣನೇ ಹಾಕ್ತಾ ಇಲ್ಲ, ಇವ್ರು ಎಲ್ಲಿಂದ ಅಮೌಂಟ್ ಹಾಕ್ತಾರ ಅಂತ ಹೇಳ್ಬಿಟ್ಟು ಸೊ ಎಲ್ಲರಿಗೂ ಕೂಡ ನಿಮಗೆ ಶಾಕ್ ಆಗಿರ್ಬೋದು. ಸೊ ಹಾಗಾದ್ರೆ ಈ ಒಂದು 3000 ಏರಿಕೆ ಆಗ್ತಾ ಇರುವಂತದ್ದು ನಿಜ, ಹೇಳಿಕೆ ಕೊಟ್ಟಿರುವಂತದ್ದು ನಿಜ. ಸೊ ಯಾರು ಹೇಳಿಕೆ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ, ಸೊ ಯಾವಾಗಿನಿಂದ ಹೆಚ್ಚಳ ಆಗ್ತಾ ಇದೆ, ಪ್ರತಿಯೊಂದನ್ನ ಈ ಒಂದು ವಿಷಯದನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಕ್ಲಿಯರ್ ಆಗಿ ತಿಳಿಯುತ್ತೆ. ಸುಮಾರು 3 ಕಂತಿನ ಹಣ ಆದ್ರೂ ಬರಬೇಕಾಗಿದೆ. 9000 ಹಣವನ್ನ ನೀವು ಪಡ್ಕೊಳ್ತೀರಿ. ಸೊ ಯಾವ ರೀತಿಯಾಗಿ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ.
ವೀಕ್ಷಕರೇ, ಈ ಒಂದು
ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಏನಿದೆಯಲ್ಲ, ಸೊ ಅದು 3000 ಆಗ್ತಕ್ಕಂಥದ್ದು. ಅದರಲ್ಲಿ ಮತ್ತೆ 1000 ಹೆಚ್ಚಳ, 1000 ಪ್ಲಸ್ ಮಾಡಿ ನಿಮಗೆ ನಿಮ್ಮೆಲ್ಲರ ಖಾತೆಗಳಿಗೆ ಹೆಚ್ಚಳ ಮಾಡ್ತಕ್ಕಂತಹ ಸುದ್ದಿ ಕೇಳಿ ಬರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು 3000 ಹಣವನ್ನ ನಿಮ್ಮೆಲ್ಲರ ಖಾತೆಗೆ ಯಾವಾಗಿನಿಂದ ಹೆಚ್ಚು ಮಾಡ್ತಾ ಇದ್ದಾರೆ? ಸೊ ಟೋಟಲ್ ಈಗ ನಮಗೆ 3 ಕಂತುಗಳಾದ್ರೂ ಬರಬೇಕು. ಯಾವ್ದಪ್ಪ ಅಂದ್ರೆ ನವೆಂಬರ್, ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣ ಬರಬೇಕಾಗಿದೆ. ಅಂದ್ರೆ 16, 17, 18ನೇ ಕಂತಿನ ಹಣ ನಮ್ಮೆಲ್ಲರ ಖಾತೆಗೆ ಬರಬೇಕಾಗಿರುವಂಥದ್ದು. ಇನ್ನೂ ಕೂಡ ಬರ್ತಾ ಇಲ್ಲ. ಅಂಥದ್ರಲ್ಲಿ 3000 ಕೊಡ್ತಾರಾ, ಎಲ್ಲಿಂದ ಕೊಡ್ತಾರೆ, ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕಂಡು ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಲ್ಲ ಮಹಿಳೆಯರು ಕೂಡ ಅದೇ ತಲೆಯಲ್ಲಿರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ಏನ್ ಹಿಂದ ಹಣ ಇಲ್ಲಪ್ಪ ಅಂತ ಹೇಳೋದು ಬಿಡೋದು, ಸೊ ಅದು ಅಷ್ಟೊಂದು ಏನು ಮಾಹಿತಿ ಇಲ್ಲ. ಆದಷ್ಟು ನಮಗೆ ಹಣ ಹಾಕಿಲ್ಲ, ಅದಂತೂ ನಿಜ. 16, 17, 18 ಕಂತಿನ ಹಣ ಹಾಕಿಲ್ಲ, ಹಾಕ್ಬೇಕಾಗಿತ್ತು. ಆದ್ರೆ ಈ ಒಂದು 2025-26ನೇ ಬಜೆಟ್ ಮಂಡನೆಯಲ್ಲಿ ಈ ಒಂದು 3000 ಹಣವನ್ನ ನಾವು ಪ್ರತಿ ತಿಂಗಳು ಕೊಡ್ತಾವನ್ನುವಂತಹ ಮಾಹಿತಿ ಕೇಳಿ ಬರ್ತಕ್ಕಂಥದ್ದು. 2000 ಏನ್ ಕೊಡ್ತಾ ಇದ್ರಲ್ಲ, ಅದರಲ್ಲಿ ಮತ್ತೆ 1000 ಪ್ಲಸ್ ಮಾಡಿ ಟೋಟಲಿ 3000 ಹಣವನ್ನ ನಾವು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಬಜೆಟ್ ಮಂಡನೆಯಲ್ಲಿ ಘೋಷಣೆ ಮಾಡುವಂತಹ ಒಂದು ಸಾಧ್ಯತೆ ಕೇಳಿ ಬರ್ತಾ ಇದ್ದಾವೆ. ಸೊ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೊಟ್ಟ ಆ ಮಾಹಿತಿಯ ಪ್ರಕಾರ 3000 ಹಣಕ್ಕೆ ನಾವು ಏರಿಕೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಮಾಹಿತಿ ಕೇಳಿ ಬರ್ತಾ ಇರುವಂತದ್ದು. ಇದರಿಂದ ಶಾಕ್ ಆಗಿರುವಂತದ್ದು ಈ ಒಂದು ವಿರೋಧ ಪಕ್ಷದ ನಾಯಕರು ಇದು ಕೊಡ್ತಕ್ಕಂತಹ 2000 ಹಣನೇ ಕೊಡ್ತಾ ಇಲ್ಲ, ಇವರು 3000ಕ್ಕೆ ಏರಿಕೆ ಮಾಡಿ ಮತ್ತೇನ್ ಮಾಡೋರಿದಾರಪ್ಪ? ಸಾಕಷ್ಟು ಈಗ ಮೆಟ್ರೋ ಬೆಲೆ ಹೆಚ್ಚಳ ಮಾಡಿದ್ರು, ಈ ಕಡೆ ಬಸ್ ಬೆಲೆ ಹೆಚ್ಚಳ ಮಾಡಿದ್ರು. ಪುರುಷರಿಗಂತೂ ಅನ್ಯಾಯ ಆಗ್ತಾನೆ ಇದೆ, ಪ್ರತಿಯೊಂದು ವಿಷಯದಲ್ಲಿ ಅನ್ಯಾಯ ಆಗ್ತಾ ಇದೆ. ಆ ಮಹಿಳೆಯರಿಗಂತೂ ಫ್ರೀ ಮಾಡಿದ್ದಾರೆ, ಓಕೆ, ಆದ್ರೆ ಪುರುಷರಿಂದ ತೆಗೆದುಕೊಳ್ಳೋದು ಮಹಿಳೆಯರಿಗೆ ಕೊಡೋದು ಇದ್ಯಾವ ನ್ಯಾಯ? ಸರ್ಕಾರ ಕೊಡೋದಿದ್ರು ಫ್ರೀಯಾಗಿ ಕೊಡಬೇಕಾಗಿತ್ತು. ಇನ್ನು ಹಾಲಿನ ಬೆಲೆ ಅಂತೂ ಎಲ್ಲರಿಗೆ ಹೆಚ್ಚಳ ಮಾಡಿದಾಗೆ, ಪೆಟ್ರೋಲ್ ಡೀಸೆಲ್ ಬೆಲೆ ಅಂತೂ ಎಲ್ಲರಿಗೆ ಹೆಚ್ಚಳ ಮಾಡಿದ ಮೇಲೆ ಈಗ ಪುರುಷರಿಗೆ ಹೊಡೆತ ಬಿದ್ದರೆ ಆಲ್ಮೋಸ್ಟ್ ಕುಟುಂಬಕ್ಕೇನೆ ಹೊಡೆತ ಬಿದ್ದಂಗೆ. ಆ ಒಂದು ಕುಟುಂಬದಲ್ಲಿ ಮಹಿಳೆಯರು ಇರ್ತಾರೆ, ಮಹಿಳಾ ಪುರುಷರು ಇರ್ತಾರೆ, ಮಹಿಳಾ ವ್ಯಕ್ತಿಗಳು ಇರ್ತಾರೆ. ಸೊ ಹೀಗಾಗಿ ಆ ಒಂದು ಟೋಟಲಿ ಕುಟುಂಬಕ್ಕೇನೆ ಹೊಡೆತ ಬೀಳತ್ತಲ್ವಾ? ಸೊ ಈ ಕಡೆ ಅವರ ಕುಟುಂಬದಲ್ಲಿ ತೆಗೆದುಕೊಂಡು ಅವರ ಕುಟುಂಬಕ್ಕೆ ಕೊಡೋದು ಇದ್ಯಾವ ನ್ಯಾಯ? ಸೊ ಫ್ರೀ ಕೊಡೋದಿದ್ರೆ ನ್ಯಾಯಯುತವಾಗಿ ಸಂಪೂರ್ಣವಾಗಿ ಫ್ರೀಯಾಗಿ ಕೊಡ್ಬೇಕಪ್ಪ. ಸೊ ಈಗಾಗಲೇ ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡಿದರೆ ಮತ್ತೆ ಮೆಟ್ರೋ ಬೆಲೆನೂ ಕೂಡ ಏರಿಕೆ ಮಾಡ್ತಕ್ಕಂಥದ್ದು. ಸೊ ಅಂಥದ್ರಲ್ಲಿ ಈಗ ನೋಡಿ, ಆ ಹಾಲಿನ ಬೆಲೆ ಒಂದು ಕೋರ್ಟು ಕಚೇರಿ ಅಂತ ನೀವು ಹೋದಾಗ ಅಲ್ಲಿ ಕಾಗದ ಪತ್ರಗಳ ಬೆಲೆಗಳನ್ನ ನೀವು ಗಮನಿಸಿದ್ದೆ ಆದ್ರೆ ನಿಮ್ಗೆ ಗೊತ್ತಾಗತ್ತೆ.
ವಿಧಾನಸೌಧಗಳಲ್ಲಾಗಿರಲಿ.
ಸೊ 50 ರೂಪಾಯಿ ಇದ್ರೆ ಅದು 100 ರೂಪಾಯಿ ಆಗಿರತ್ತೆ, 100 ರೂಪಾಯಿ ಇದ್ರೆ 200 ರೂಪಾಯಿ ಆಗಿರತ್ತೆ. ಸೊ ಈ ರೀತಿ ಸಾಕಷ್ಟು ಬೆಲೆಗಳು ಅರ್ಧಕ್ಕಿಂತ ಹೆಚ್ಚು ಏರಿಕೆ ಆಗ್ತಕ್ಕಂಥದ್ದು. ಈ ಕಡೆ 90% ಅಥವಾ 80% ನಮ್ಮಿಂದ ಪಡೆದುಕೊಂಡ್ರೆ ಈ ಕಡೆ ಪುರುಷರಿಗೆ ಮಹಿಳೆಯರಿಗೆ 10% ಕೊಡ್ತಕ್ಕಂಥದ್ದು. ಈಗಾಗಲೇ ಸುಮಾರು 2000 ಮಾತ್ರ ಕೊಡ್ತಾ ಇದ್ರು. ಈ ಕಡೆ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಈ ಕಡೆ ಮೆಟ್ರೋ ಬೆಲೆ, ಈಗ ಸಾರಿಗೆ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಹೆಚ್ಚಳ ಮಾಡಿ ಈಗ ಸಾರಿಗೆ ಇಲಾಖೆದೇ ಹಣ ಸಾಕಷ್ಟು ಕೊಡೋದಿದೆ. ಸುಮಾರು ಹತ್ರತ್ರ 4000 ಕೋಟಿ ತನಕ ಹಣ ಅವ್ರದ್ದು ಕೊಡೋರಿದ್ದಾರೆ. ಅಂಥದ್ರಲ್ಲಿ ಇನ್ನು ನಮ್ದು ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಕೂಡ ಹಾಕಬೇಕು, ಈ ಕಡೆ ಅನ್ನಭಾಗ್ಯದಲ್ಲಿ ಹಣ ಹಾಕಬೇಕು, ಈ ಕಡೆ ಸಾಕಷ್ಟು ಎಲ್ಲನೂ ಕೂಡ ಫ್ರೀಯಾಗಿ ಕೊಡಬೇಕು. ಸೊ ಇಂಥದ್ರಲ್ಲಿ ಸರ್ಕಾರ ದಿಕ್ಕು ದಿವಾಳಿ ಆಗತ್ತೆ. ಸೊ ಆರ್ಥಿಕ ಪರಿಸ್ಥಿತಿ ಹದಗೆಡತ್ತೆ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಮತ್ತೆ ಸರ್ಕಾರ ಫ್ರೀಯಾಗಿ ಕೊಡ್ತಾ ಇದೆ, ಈ ಕಡೆ ಬೆಲೆ ಏರಿಕೆ ಮಾಡ್ತಾ ಇದೆ. ಇದು ಯಾವ ನ್ಯಾಯ? ಸೊ ಕೊಡದಿದ್ರೆ ಫ್ರೀಯಾಗಿ ಕೊಡಬೇಕು, ಇಲ್ಲಪ್ಪ ಅಂದ್ರೆ ತೆಗೆದಾಕ್ಬಿಡ್ಬೇಕು, ನೀಗ್ಲಿಲ್ಲಪ್ಪ ಅಂದ್ರೆ. ಈ ರೀತಿ ವಿರೋಧ ಪಕ್ಷದ ನಾಯಕರು ಹೇಳಿಕೆ ಕೊಡ್ತಕ್ಕಂಥದ್ದು. ಅಂಥದ್ರಲ್ಲಿ ಈಗ ಬಜೆಟ್ ಮಂಡನೆಯಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈಗ 3000ಕ್ಕೆ ನಾವು ಹೆಚ್ಚಳ ಮಾಡ್ತಾ ಇದ್ದೀವಿ ಅನ್ನುವಂತಹ ಸೂಚನೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು 2025 ಮತ್ತು 26ನೇ ಸಾಲಿನ ಬಜೆಟ್ ಮಂಡನೆಯಲ್ಲಿ ಈ ರೀತಿ ನಿರ್ಧಾರ ಹೇಳಿಕೆಗಳು ನಮಗೆ ಸಿಗ್ತಾವ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕು. ಇದನ್ನ ಹೆಚ್ಚಳ ಮಾಡಿದ್ರೆ ಗುಡ್ ನ್ಯೂಸ್ ಅಂತೂ ಇದ್ದೇ ಇದೆ ಮಹಿಳೆಯರಿಗೆ. ಸೊ ಆದ್ರೆ ಮತ್ತೊಂದು ಬೆಲೆಗಳನ್ನ ಹೆಚ್ಚಳ ಮಾಡಬಾರ್ದು, ಮತ್ತೆ ಇನ್ನಿತರ ವಸ್ತುಗಳ ಬೆಲೆಗಳನ್ನ ಹೆಚ್ಚಳ ಮಾಡಬಾರ್ದು. ಇದೊಂದು ರಿಕ್ವೆಸ್ಟ್ ಸರ್ಕಾರಕ್ಕೆ ಇರತ್ತೆ. ಹೆಚ್ಚಳ ಮಾಡಿ ಈ ಕಡೆನೂ ಕೂಡ ಗೃಹಲಕ್ಷ್ಮಿ ಹೆಚ್ಚಳ ಮಾಡೋದಾದ್ರೆ ಇದು ಯಾವ ನ್ಯಾಯ? ಸೊ ಒಂದು ನಮಗೆ ಫ್ರೀಯಾಗಿ ಕೊಡಬೇಕು, ಯಾವುದೇ ಬೆಲೆ ಏರಿಕೆ ಮಾಡಲ್ಲದೆ. ಇಲ್ಲಪ್ಪ ಅಂದ್ರೆ ಕೊಡೋದು ಬಿಡಬೇಕು, ಬೆಲೆ ಏರಿಕೆ ಮಾಡಬಾರ್ದು. ಈ ರೀತಿ ಒಂದು ನ್ಯಾಯಯುತವಾಗಿ ಈ ಒಂದು ಹೇಳಿಕೆಯನ್ನ ಕೊಡ್ಬೇಕು ಸರ್ಕಾರ. ಸದ್ಯಕ್ಕೆ ಹೆಚ್ಚಳ ಅಂತೂ ಮಾಡ್ಬೇಕಂತ ಹೇಳ್ಬಿಟ್ಟು ಚಿಂತನೆ ನಡೆಸಿದೆ ಅಂತೆ. ಸೊ ಬಜೆಟ್ ಮಂಡನೆಯವರೆಗೂ ಕೂಡ ನಾವು ಕಾಯ್ದು ನೋಡ್ಬೇಕು. ಹೆಚ್ಚಳ ಮಾಡಿದ್ರೆ ಮಹಿಳೆಯರಿಗಂತೂ ಭರ್ಜರಿ ಗುಡ್ ನ್ಯೂಸ್, ಮತ್ತೇನಿಲ್ಲ. ಸೊ ಸುಮಾರು 9000 ಹಣ ಆದ್ರೂ ಬರಬೇಕಾಗಿರುವಂಥದ್ದು, ಎಲ್ಲರ ಖಾತೆಗೆ 9000 ಹಣ ಜಮಾ ಆಗ್ಬೇಕನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ನೋಡಿ, ಇಷ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅಪ್ಡೇಟು ಲೇಟೆಸ್ಟ್ ಆಗಿ ಸಿಕ್ಕಿತ್ತು. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ನಿಮ್ಗೆ ವಿವರಣೆ ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಬಜೆಟ್ ಮಂಡನೆವರೆಗೂ ಕೂಡ ಕಾಯ್ದು ನೋಡೋಣ. ಸಾಕಷ್ಟು ಬೆಲೆಗಳ ಏರಿಕೆ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದೀನಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ.